ಸ್ವತಂತ್ರೋತ್ಸವದ ಅಂಗವಾಗಿ ಕೆಸರುಗದ್ದೆ ಕ್ರೀಡಾಕೂಟ. ಅಂಕೋಲಾ ತಾಲೂಕಿನ ಹಟ್ಟಿಕೇರಿ ಶ್ರೀ ಸನ್ಯಾಸಿ ದೇವ ಗೆಳೆಯರ ಬಳಗದಿಂದ 78ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಕೆಸರುಗದ್ದೆ ವಾಲಿಬಾಲ್ ಮತ್ತು ಕೆಸರುಗದ್ದೆ ಹಗ್ಗ ಜಗ್ಗಾಟ ಪಂದ್ಯಾವಳಿಯನ್ನು ಹಟ್ಟಿಕೇರಿಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಕೆಸರುಗದ್ದೆ ಗ್ರಾಮೀಣ ಕ್ರೀಡೆಗೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಗೆಳೆಯರ ಬಳಗದಿಂದ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪಂದ್ಯಾವಳಿಯನ್ನ ಅವರ್ಸಾ ಗ್ರಾಮ ಪಂಚಾಯತ್ ಸದಸ್ಯ ಅನಂತ್ ಭಟ್, ಉದ್ಯಮಿ ಮಂಜುನಾಥ್ ಕೆ ನಾಯ್ಕ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಗಣೇಶ್ ಸೋಮಾ ನಾಯ್ಕ್, ಗಜು ನಾಯ್ಕ್, ಅಕ್ಷಯ್ ಅವರ್ಸೇರ್ ಉಪಸ್ಥಿತರಿದ್ದರು. ಕೆಸರುಗದ್ದೆ ವಾಲಿಬಾಲ್ ಪಂದ್ಯಾವಳಿಯನ್ನ ವೀಕ್ಷಿಸಲು ಸಾವಿರಾರು ಜನರು ನೆರೆದಿದ್ದು, ಹಗ್ಗ ಜಗ್ಗಾಟ ರೋಚಕವಾಗಿತ್ತು. ಕೊನೆಯಲ್ಲಿ ಹಗ್ಗ ಜಗ್ಗಾಟ ಫೈನಲ್ ಪಂದ್ಯವನ್ನ ಸನ್ಯಾಸಿ ದೇವ ತಂಡ ಗೆದ್ದು ಬೀಗಿದ್ರೆ, ವಾಲಿಬಾಲ್ ಫೈನಲ್ ಪಂದ್ಯವನ್ನ ಭೂದೇವಿ ತಂಡ ಮುಡಿಗೇರಿಸಿಕೊಂಡಿತು. ಸಮಾರೋಪ ಸಮಾರಂಭದಲ್ಲಿ ಪ್ರಮುಖರಾದ ರಾಜೇಶ್ ನಾಯ್ಕ್, ರವೀಶ್ ನಾಯ್ಕ್, ಸಂತೋಷ್ ನಾಯ್ಕ್, ಸೂರಜ್ ನಾಯ್ಕ್, ದಿನೇಶ್ ನಾಯ್ಕ್, ರಾಜೇಶ್ ಈರಾ ನಾಯ್ಕ್, ಡಾಕ್ಟರ್ ನಾಗರಾಜ್ ವಿ ನಾಯ್ಕ್, ಸುಜೀತ್ ನಾಯ್ಕ್ ಸೇರಿ ಪ್ರಮುಖರು ಹಾಜರಿದ್ದರು.
ಚಿನ್ನ ಬಾಯ್ಸ್ ಎರಡು ಬಾರಿ ಜಯ. ಅಂಕದ ನಿರೀಕ್ಷೆಯಲ್ಲಿ ಅಂಕ. ಉತ್ತಮವಾದ ಪೈಪೋಟಿ ಅಂಕಣದ ಹೊರಗೆ. ಇನ್ನೊಂದು ಅಂಕ, 5-2, 5-2. ಖಾಲಿ ಜಾಗ ಅಂಕಣದ ಹೊರಗೆ. 3-5ರಲ್ಲಿ 2 ಅಂಕದ ಹಿನ್ನಡೆಯಲ್ಲಿ. ಉತ್ತಮ ಸೇವೆ. ಪುನಃ ಅಂಕದ ನಿರೀಕ್ಷೆಯಲ್ಲಿ 4-5, 4-5. ಸಮಬಲದ ನಿರೀಕ್ಷೆಯಲ್ಲಿ ನಾಗದೇವತಾ ಬಾಯ್ಸ್. 4-5ರಲ್ಲಿ ಪಂದ್ಯ ನಡೀತಾ ಇದೆ.
ಉತ್ತಮ ಪಂದ್ಯ. ಈ ಬಾರಿ ವೈಫಲ್ಯತೆ, ಪುನಃ 2 ಅಂಕದ ಮುನ್ನಡೆ ಸನ್ಯಾಸಿ ದೇವ ಬಿ.
ಯಾರು?
7-5. 2 point lead for Sanyasi Deva B. Well serve. ಅಂಕ ಸನ್ಯಾಸಿ ದೇವ ತಂಡಕ್ಕೆ 8-5, 8-5, 3 ಅಂಕದ ಮುನ್ನಡೆ. ವೆಲ್,
ಎರಡು ತಂಡಗಳು ತಮ್ಮ ತೋಳ್ಬಲವನ್ನ ಪ್ರದರ್ಶನ ಮಾಡ್ತಾ ಇದೆ. ಕಾದು ನೋಡೋಣ, ಅಲ್ಲಿ ಎದ್ದು ಬಿದ್ದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸನ್ಯಾಸಿ ದೇವ ಎರಡು ಸುತ್ತನ್ನ ಗೆದ್ದುಕೊಳ್ಳೋದ್ರ ಮೂಲಕ ಈ ಪಂದ್ಯದಲ್ಲಿ ಜಯಶಾಲಿ ಆದ್ರೂ ಕೂಡ ಪೈಪೋಟಿ ಮಾಡಿತ್ತು ಪ್ರವೀಣ್ ಫ್ರೆಂಡ್ಸ್.
ಶ್ರೀ ಭೂದೇವಿ 22 ಬಿ ಹಾಗೂ ಕಾನ್ವೀರ್ ಬೆಲೆಕೆರೆ ಎ. 12-5 ಅಂಕದ ಮುನ್ನಡೆಯಲ್ಲಿ ಮಹಾದೇವ್ ಬಾಯ್ಸ್. ಅಂಕದ ನಿರೀಕ್ಷೆಯಲ್ಲಿ ಕಾನ್ವೀರ್ ಬೆಲೆಕೆರೆ. ಅಂಕ ಬರ್ತಾ ಇದೆ ಬೆಲೆಕೆರೆ ತಂಡಕ್ಕೆ. 6-12. ಅಂಕ.